ನಮಸ್ತೆ ಕರ್ನಾಟಕ. ಇವತ್ತು ನಾನು ಆನಿಯನ್ ಪಕೋಡಾನ ಮಾಡ್ತಾಯಿದ್ದೀನಿ. ಫಟಾಫಟ್ ಅಂತ ಆನಿಯನ್ ಪಕೋಡ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಂತಹ 3 ಈರುಳ್ಳಿನ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಶುಂಠಿ. ನಾವು ಕಡಲೆ ಹಿಟ್ಟು ಯೂಸ್ ಮಾಡಿ ಬೋಂಡಾನ ಮಾಡಬೇಕಾದ್ರೆ ಶುಂಠಿನ ಯೂಸ್ ಮಾಡಬೇಕು. ಕಡಲೆ ಹಿಟ್ಟು ವಾಯು ಇರೋದ್ರಿಂದ ನಾವು ಶುಂಠಿನ ಯೂಸ್ ಮಾಡೋದು, ಅದೆರಡು ಬ್ಯಾಲೆನ್ಸ್ ಆಗುತ್ತೆ. ಹಾಗೆ ಖಾರಕ್ಕೆ ಅಚ್ಕಾರದ ಪುಡಿ ಮತ್ತು ಸ್ವಲ್ಪ ಅಡುಗೆ ಸೋಡಾ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಕಡಲೆ ಹಿಟ್ಟು ಹಾಕ್ಕೊಂಡು ತುರಿದಿರ್ತಕ್ಕಂಥ ಶುಂಠಿನೂ ಹಾಕಿ ಎಲ್ಲದನ್ನೂ ಚೆನ್ನಾಗಿ ಡ್ರೈ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ನಾನು ಒಂದು ಸ್ವಲ್ಪ 1-2 ಸ್ಪೂನ್ ಎಣ್ಣೆನ ಬಿಸಿ ಮಾಡಿಕೊಂಡು ಕಾದಿರೋ ಎಣ್ಣೆನ ನಾನು ಈಗ ಬೋಂಡಕ್ಕೆ ಕಲಸೋ ಹಿಟ್ಟಿಗೆ ಹಾಕ್ತಾಯಿದ್ದೀನಿ. ಅದನ್ನು ಸ್ವಲ್ಪ ಕಲಿಸ್ಕೊಂಡು ಮತ್ತೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಹಿಟ್ಟನ್ನ ಕಲಿಸ್ಕೊಬೇಕಾಗತ್ತೆ. ಬೋಂಡ ಹಿಟ್ಟನ್ನ ಎಷ್ಟು ಅದ ಅಂದರೆ ಸ್ವಲ್ಪ ನೋಡ್ಕೊಳ್ಳಿ, ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ ಸಾಕು. ತುಂಬ ತೆಳುವಾಗೂ ಕಲಿಸ್ಬೇಡಿ. ಇದು ಸ್ವಲ್ಪ ಗಟ್ಟಿಯಾಗಿದ್ದರೆ ಪಕೋಡ ಥರ ಬರುತ್ತೆ. ಸೊ ಸ್ವಲ್ಪ ಮೆತ್ತು ಆಗಿಬಿಟ್ರೆ ಅದು ಬೋಂಡ ಥರ ಆಗುತ್ತೆ. ಇದು ಪಕೋಡ ಮಾಡ್ತಾಯಿದ್ವಿ, ಅದಕ್ಕೋಸ್ಕರ ಹಿಟ್ಟನ್ನ ಗಟ್ಟಿಯಾಗಿ ಕಲಿಸ್ಕೊಂಡು ಕಾದಿರೋ ಎಣ್ಣೆಯಲ್ಲಿ ಒಂದೊಂದೇ ಬೋಂಡಾನ ಬಿಟ್ಟರೆ ಆಯಿತು. ಇದನ್ನು ಎರಡೂ ಕಡೆ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ನಮ್ಮ ಕಡೆ ಎಲ್ಲ ಏನು ಹೇಳ್ತಾರೆ ಅಂದರೆ, ಬಾಣಲಿರೋ ಎಣ್ಣೆಯಲ್ಲಿ ಪೂರ್ತಿಯಾಗಿ ನಾವು ಬೋಂಡಾನ ಬಿಡಬೇಕಾಗತ್ತೆ. ಎಲ್ಲೂ ಸ್ವಲ್ಪನೂ ಜಾಗ ಬಿಡಬಾರ್ದಂತೆ. ಜಾಗ ಬಿಟ್ಟರೆ ದಾಯಾದಿಗಳಿಗೆ ನಾವು ಆಸ್ತಿಲಿ ಪಾಲ್ಗೆ ಜಾಗ ಬಿಟ್ಟಂಗಂತೆ. ಅದಕ್ಕೆ ಎಲ್ಲೂ ಸ್ವಲ್ಪನೂ ಜಾಗ ಬಿಡ್ದಂಗೆ ಪೂರ್ತಿ ಎಣ್ಣೆ ಕವರ್ ಆಗೋ ಥರ ನಾವು ಬೋಂಡಾನ ಅದರಲ್ಲಿ ಬಿಟ್ಟು ಅದನ್ನು ಎರಡೂ ಕಡೆ ಬೇಯಿಸ್ಕೊಂಡ್ರೆ ಪಕೋಡ ರೆಡಿ ಆಗುತ್ತೆ. ಇದು ಆ್ಯಕ್ಚುಲಿ ಇವತ್ತು ಮಾಡೋ ಪ್ಲ್ಯಾನ್ ಇರಲಿಲ್ಲ. ನಮ್ಮ ಯಜಮಾನ್ರು ಮಳೆ ಬರ್ತಿದೆ, ಒಂದು ಸ್ವಲ್ಪ ಬೋಂಡ ಆದರೂ ಮಾಡು ಅಂತ ಅಂದಿದ್ದಕ್ಕೆ ನಾನು ಬೋಂಡ ಮಾಡಿದೆ. ಇದು ನೋಡಿ ಗರ್ಗರಿಯಾಗಿ ಬಂದಿದೆ. ನೀವು ಒಂದ್ಸರಿ.